ನಮಸ್ತೆ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಬಣ್ಣ ಬಣ್ಣದ ಹೂಗಳು ಅದೆಷ್ಟೋ ಇರಬಹುದು, ಆದರೆ ಆ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಳ್ಳುವ ಅವಕಾಶ ಈ ಹೂವಿಗೆ ಇಲ್ಲವಾಯಿತು. ಅಪಾರ ಪರಿಮಳದ ಈ ಹೂವು ಪೂಜೆಗೆ ಸೀಮಿತವಲ್ಲ. ಯಾವ ಪಾಪಕ್ಕಾಗಿ ಈ ಹೂವಿಗೆ ಶಾಪ? ಹಾಗಾದರೆ ಅದು ಯಾವ ಹೂವು ಎಂದು ನೋಡೋಣ ಬನ್ನಿ ವೀಕ್ಷಕರೇ. ಕ್ಷೀರಸಾಗರದಲ್ಲಿ ಶೇಷಶಯನಾಗಿ ಲಕ್ಷ್ಮಿಯಿಂದ ಕಾಲೊತ್ತಿಸಿಕೊಳ್ಳುತ್ತಾ ಅವಳೊಂದಿಗೆ ಸರಸ ಸಲ್ಲಾಪದಲ್ಲಿ ಮಗ್ನನಾಗಿದ್ದ ವಿಷ್ಣುದೇವ. ಆಕಸ್ಮಿಕವಾಗಿ ಅಲ್ಲಿಗೆ ಬ್ರಹ್ಮದೇವನು ಬಂದನು. ಅದನ್ನು ಗಮನಿಸಿಯೂ ವಿಷ್ಣುದೇವ ಎದ್ದು ನಿಂತು ಗೌರವಿಸುವುದಾಗಲಿ ಮಾಡದಿದ್ದಾಗ ಬ್ರಹ್ಮನಿಗೆ ಸಿಟ್ಟು ಬಂತು. ಸೃಷ್ಟಿಕರ್ತನಾದ ನನಗೆ ಕವಡೆ ಕಿಮ್ಮತ್ತನ್ನು ಕೊಡಲಿಲ್ಲವೆಂದು ಅವನು ವಿಷ್ಣುವಿನ ಮೇಲೆ ರೇಗಿದ. ನನ್ನ ಹೊಕ್ಕುಳದಲ್ಲೇ ಹುಟ್ಟಿದ ನಿನಗ್ಯಾಕಯ್ಯ ತಲೆ ತಗ್ಗಿಸಿ ಗೌರವ ಕೊಡಬೇಕು ಎಂದು ವಿಷ್ಣುದೇವನು ಬ್ರಹ್ಮನನ್ನು ಕೇಳಿದ. ಒಬ್ಬರಿಂದೊಬ್ಬರಿಗೆ ಹೀಯಾಳಿಸಿಕೊಂಡು ಶುರುವಾದ ವಾದಗಳು ಯಾರು ಶ್ರೇಷ್ಠ ಎಂಬ ಅಹಂಕಾರದ ಮಾತುಗಳಿಗೆ ತಿರುಗಿತು. ಮೂರು ಲೋಕಗಳ ಸೃಷ್ಟಿಸ್ಥಿತಿಯ ಜವಾಬ್ದಾರಿ ಹೊತ್ತ ಬ್ರಹ್ಮ ವಿಷ್ಣು ಇಬ್ಬರ ಜಗಳವನ್ನು ನೋಡಿ ಭಯಭೀತರಾಗಿ ಕಂಗೆಟ್ಟು ತಲ್ಲಣಗೊಂಡು ದೇವತೆಗಳೆಲ್ಲ ಶಿವನ ಮೊರೆ ಹೊಕ್ಕರು. ಒಂದೊಮ್ಮೆ ಶಿವನಿಗೂ ಚಿಂತೆಯಾಯಿತು, ಹೇಗಪ್ಪ ಇವರಿಬ್ಬರನ್ನು ಸಮಾಧಾನಪಡಿಸುವುದೆಂದು. ಕೊನೆಗೆ ಅವನೊಂದು ಉಪಾಯವನ್ನು ಹೂಡಿದ. ಜಗಳವಾಡುತ್ತಿರುವ ಅವರಿಬ್ಬರ ನಡುವೆ ಒಂದು ಕಂಬವಾಗಿ ನಿಂತು ಬಿಟ್ಟ ಶಿವ. ಅದೇನು ಅಂತಿಂತ ಕಂಬವಲ್ಲ, ಅಗಾಧವೂ ಅನಂತವೂ ಆದ ಜ್ಯೋತಿಸ್ತಂಭ. ಕೊನೆಗೆ ಶಿವನು, ಸಾಕು ನಿಲ್ಲಿಸಿ ನಿಮ್ಮ ಜಗಳ, ಇದೀಗಲೇ ಇಲ್ಲಿಂದ ಹೊರಟು ಈ ಕಂಬದ ತುದಿಗಳೆಲ್ಲಿವೆ ಎಂದು ಪತ್ತೆ ಹಚ್ಚಿಕೊಂಡು ಬನ್ನಿ ಎಂದ. ಸರಿ, ಬ್ರಹ್ಮ ಹಂಸರೂಪವನ್ನು ಧರಿಸಿ ಕಂಬದ ಮೇಲ್ತುದಿಯನ್ನು ಹುಡುಕುತ್ತಾ ಹೊರಟರೆ, ವಿಷ್ಣು ಹಂದಿ ರೂಪವನ್ನು ಧರಿಸಿ ಕಂಬದ ಕೆಳಭಾಗವನ್ನು ತಲುಪಲು ಹೊರಟ. ಸ್ವಲ್ಪ ದೂರದವರೆಗೆ ಹೋದ ವಿಷ್ಣು ಸೋಲೊಪ್ಪಿಕೊಂಡು ಹಿಂದಿರುಗಿದ. ಹಾಗಾದರೆ ಬ್ರಹ್ಮನ ವಿಚಾರ ಏನಾಯಿತು ನೋಡೋಣ ಬನ್ನಿ. ಕಂಬದ ಎತ್ತರವನ್ನರಸುತ್ತಾ ಹೋಗುತ್ತಿದ್ದಂತೆ ಗಾಳಿಯಲ್ಲಿ ಹಾರಿಕೊಂಡು ಬರುತ್ತಿದ್ದ ಕೇದಿಗೆ ಹೂವೊಂದು ಬ್ರಹ್ಮನ ಬಳಿ ಬಂದು ತಾಕಿತು. ಬ್ರಹ್ಮನು ಏನೆಂದು ಕೇಳಿದ. ಅದಕ್ಕೆ ಕೇದಿಗೆ ಹೇಳಿತು, ನಾನು ಈ ಕಂಬದ ತುತ್ತ ತುದಿಯಿಂದ ಜಾರಿ ಬೀಳುತ್ತಿರುವೆನೆಂದು. ಅದಕ್ಕೆ ಬ್ರಹ್ಮನು, ಹಾಗಾದರೆ ಕೇದಿಗೆ ಹೂವಿನ ಮುಖಾಂತರ ಕಂಬದ ತುದಿಯನ್ನು ಕಂಡಿರುವೆನೆಂದು ಹಿಗ್ಗಿದ. ಆ ಕೇದಿಗೆ ಹೂವನ್ನು ಹಿಡಿದುಕೊಂಡು ವಾಪಸ್ಸಾದ ಬ್ರಹ್ಮ. ಮೊದಲೇ ಸೋತಿದ್ದ ವಿಷ್ಣು ಅದಾಗಲೇ ಅಲ್ಲಿಗೆ ಬಂದಿದ್ದ. ಗೆಲುವಿನ ಜಂಬದ ಕಿರುನಗೆಯೊಂದಿಗೆ ಬ್ರಹ್ಮ ತಾನು ಕಂಬದ ಮೇಲ್ತುದಿಯನ್ನು ಕಂಡುಕೊಂಡಿದ್ದೇನೆ, ಈ ಕೇದಿಗೆ ಹೂವೇ ಸಾಕ್ಷಿ ಎಂದ. ಇದು ಬ್ರಹ್ಮ ಮಾಡುತ್ತಿರುವ ಮೋಸವೆಂದು ಶಿವನಿಗೆ ಗೊತ್ತಾಗಿ ಬಿಟ್ಟಿತ್ತು. ಭಯಂಕರ ಕೋಪಿತನಾದ ಶಿವನು ಸುಳ್ಳು ಹೇಳಿದ ಬ್ರಹ್ಮನಿಗೂ ಅವನೊಂದಿಗೆ ಭಾಗಿಯಾದ ಕೇದಿಗೆ ಹೂವಿಗೂ ಇನ್ನು ಮುಂದೆ ಯಾರು ಪೂಜಿಸಬಾರದು ಎಂದು, ಹಾಗೆಯೇ ಯಾವುದೇ ಪೂಜೆಯಲ್ಲೂ ಕೇದಿಗೆ ಹೂವನ್ನು ಸೇರಿಸಿಕೊಳ್ಳಬಾರದೆಂದು ಶಿವ ಶಾಪ ಕೊಟ್ಟನು. ಇದನ್ನು ಕೇಳಿದ ಕೇದಿಗೆ ಶಿವನಿಗೆ ಅಂಗಲಾಚಿ ಬೇಡಿಕೊಳ್ಳುತ್ತದೆ. ಶಿವನು ಶಾಪದ ತೀವ್ರತೆಯನ್ನು ಕೊಂಚ ತಗ್ಗಿಸಿ ತನ್ನ ಪೂಜೆಗಾದರೆ ಅದು ಮಹಾಶಿವರಾತ್ರಿ ಎಂದು ಮಾತ್ರ ಕೇದಿಗೆ ಹೂವನ್ನು ಸೇರಿಸಿಕೊಳ್ಳಬಹುದು ಎಂಬ ವಿನಾಯಿತಿಯನ್ನು ನೀಡುತ್ತಾನೆ. ಕೇಳಿದ್ರಲ್ಲ ವೀಕ್ಷಕರೇ ಕೇದಿಗೆ ಹೂವಿನ ಬಗ್ಗೆ. ನಿಮಗೆ ಇಷ್ಟವಾದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.